ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳ ದರ್ಬಾರು. ಮೆಣಸಿನಹಳ್ಳಿ ಗ್ರಾಮಸ್ಥರು ಒಳಚರಂಡಿ ರಸ್ತೆ ಅವ್ಯವಸ್ಥೆಯಿಂದ ಕಂಗಾಲು. ಈಗಲಾದರೂ ದಕ್ಷ ಪಿಡಿಒ ಅಧಿಕಾರಿ ಬರಲಿದ್ದಾರೆಯೇ? ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿ ಶೂನ್ಯ ಗ್ರಾಮ ಪಂಚಾಯಿತಿ. ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಯಾವುದು ಆಗಿಲ್ಲ. ಜನರ ಕಂಗಾಲು. ಮೆಣಸಿನಹಳ್ಳಿ ಗ್ರಾಮದಲ್ಲಿ ಗೆದ್ದಂತಹ ಪಂಚಾಯಿತಿ ಸದಸ್ಯ ಯಾವುದೇ ರೀತಿಯ ಕೆಲಸಗಳು ಮಾಡಿಲ್ಲ. ಪಂಚಾಯಿತಿ ಪಿಡಿಒಗೂ ಕೈಮುಗಿದು ಬೇಡಿದರೂ ಕೆಲಸ ಮಾಡಿಲ್ಲ ಎಂದು ಸಮಾಜ ಸೇವಕರಾದ ಬವಿಟಿ ಕರಿಸಿದ್ದೇಗೌಡ ಹಾಗೂ ಕೂಳೇಗೌಡ ಮಗ ಶಂಕರ್ ರವರು ನಿರ್ಲಕ್ಷ್ಯ ಅಧಿಕಾರಿಗಳ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಜರುಗಿಸಿ ಗ್ರಾಮದ ಅಭಿವೃದ್ಧಿಪಡಿಸುವ ದಕ್ಷ ಪಿಡಿಒವನ್ನು ನೇಮಕಗೊಳಿಸಬೇಕೆಂದು ಆಗ್ರಹಿಸಿದರು.
ನಮ್ ಆಗಲ್ಲ ಅಂತ ನಾವು ಮಾಡ್ತೀವಿ ಕೆಲಸ. ತಾಕತ್ತಿಲ್ಲ ಅಂದ್ರೆ ಯಾಕೆ ಬಂದಿರಿ ನೀವು? ಯಾವ ಎಲೆಕ್ಷನ್ ಬೇಕು ನಿಮ್ಗೆ? ಯಾವ ಪಂಚಾಯತಿ ಬೇಕು ನಿಮ್ಗೆ?
ಯಾವ ಯಾರು ಸರ್ ಪಿ ಡಿ ಒ? ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಸರ್ ಇದು?
ಬೋಳಿ ಬೋಳಿ ಪಂಚಾಯತಿ ಬೋಳಿ ಪಂಚಾಯತಿ ಬರುತ್ತೆ. ಮೇಡಮ್ ಅವರು ಪಿ ಡಿ ಒ. ನಾವು ಸಣ್ಣ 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 ಅನ್ನೋಕ್ಕಾಗಲ್ಲ. ಸಣ್ಣ ಪುಟ್ಟಕ್ಕೆಲ್ಲ ನಾವು ಈ ಪಂಚಾಯತಿ ಹತ್ರ ಬಂದು ನಿಮ್ಮ ಹತ್ರ ರಾಗ ಆಡಕ್ಕಾಗಲ್ಲ. ಬನ್ನಿ, ನೀವು ತಾಕತ್ತಿದ್ರೆ ಕೆಲಸ ಮಾಡಿ, ಇಲ್ಲಾಂದ್ರೆ ನಾವು ಮಾಡಕ್ಕಾಗಲ್ಲ ಅಂತ ಹೇಳಿ ಹೇಳಿ ನೀವು ಪಿ ಡಿ ಅವ್ರ ಹತ್ರ ಹೋಗಿ ಹೇಳ್ರಿ ನಾವು ಮಾಡಕ್ಕಾಗಲ್ಲ ಅಂತ. ಆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಇದು ನಾವು ನೋಡಕ್ಕಾಗಲ್ಲ. ಒಂದ್ಸಾರಿ ಚಂದ, ಎರಡ್ ಸಾರಿ ಚಂದ, ಪದೇ ಪದೇ ನಾವು ಇದು ನಾಟಕಗಳು ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ ನಿಮ್ ಜೊತೆ. ದಯವಿಟ್ಟು ಬನ್ನಿ, ಇದು ಸಂಬಂಧ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿ ಬನ್ನಿ, ಸಮಸ್ಯೆನ ಪರಿಹರಿಸಿ.
ಆ, ಮನವಿ ಏನಾರು ಕೊಟ್ಟಿ
ಯಾಕಂದ್ರೆ ಇಲ್ಲಿ ಕೆಲಸ ಮಾಡೋರೇ ಇಲ್ವಲ್ಲ, ಇವರೇ ಇಲ್ವಲ್ಲ. ಅಲ್ಲಿ ಪಂಚಾಯತಿಲಿ ಗೆದ್ದಿದಾರಲ್ಲ ಮೆಂಬರ್ಗಳಾಗಿ, ಅವರೇ ಇಲ್ವಲ್ಲ. ಅವ್ರು ಬಂದ್ರೆ ತಾನೇ ಕೆಲಸ ಆಗೋದು. ಈಗ ಬೇರೆ ಊರಿಂದ ಬಂದು ಮಾಡೋಕ್ಕಾಗುತ್ತಾ? ಇವ್ರು ಕೇಳ್ಬೇಕು, ಇವ್ರು ಸರ್ಕಾರದಲ್ವಾ ದುಡ್ಡು, ಏನ್ ಇವ್ರ ಮನೆಯಿಂದ ಏನ್ ತಂದಾಕ್ತಾರ? ಇಲ್ವಲ್ಲ. ಬಂದ್ ಕೇಳಿ, ಸರ್ಕಾರದ ದುಡ್ಡು ತಂದ್ ಮಾಡಿ ಕೆಲಸ.
ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಸರ್ ಅಲ್ಲಿ?
ಕಾವಲಿ ಆಗ್ಬೇಕು, ಕಾವಲಿ ಆಗಿಲ್ಲ.
ಎಲ್ಲಿಂದ ಎಲ್ಲಿವರೆಗೂ ಖಾಲಿ ಆಗ್ಬೇಕು ಸರ್?
ಆ ಆಗುತ್ತೆ ಅದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ನೂರು ಮೀಟರ್ ಮೇಲೆ ಡೈರಿ ಅಧ್ಯಕ್ಷರು ಇದಾರೆ ಚೆನ್ನಪ್ಪ ಅಂತ, ಅವ್ರ ಮನೆ ರೋಡ್ ಅದು, ಅವರು ಮನೆಯಿಂದ ಬರೋ ರೋಡು ಅದು.
ಬೇಕು ಅನ್ಕೊಂತೀನಿ.
ನೋಡಿ, ನಾನು ಫೋಟೋಸ್ ಕಳ್ಸಿದ್ದೀನಿ, ಎಲ್ಲ ಅಧಿಕಾರಿಗಳು ನೋಡ್ಲಿ, ಅದೊಂದ್ ಸ್ವಲ್ಪ ಇದ್ ಮಾಡಿ.
ಕಡೆದಾಗಿ ಏನ್ ಹೇಳ್ತೀರಾ ಅವ್ರಿಗೆ?
ಕಡೆದಾಗಿ ನಾನು ಹೇಳೋದು, ಜನರ ಹತ್ರ ಇನ್ನೊಂದ್ಸರಿ ನೀವು ಎಲೆಕ್ಷನ್ ಬೇಕು ಅನ್ವಂಗಿದ್ರೆ, ಪಂಚಾಯತಿಲಿ ಎಲೆಕ್ಷನ್ ಮಾಡ್ಬೇಕು ಅನ್ವಂಗಿದ್ರೆ, ಜನರ ಹತ್ರ ಬರ್ಬೇಕು ಅಂದ್ರೆ ಅವ್ರ ಕಷ್ಟ ನೋಡಿ ಫಸ್ಟ್ ಕೆಲಸಗಳು ಮಾಡಿ. ಬಾವೇಟಿ ಕರಿಸಿದ್ದೇಗೌಡ್ರು ಅಂತ ಮೆಣಸ್ಕಳ್ಳಿ ಸಮಾಜ ಸೇವಕರು.